ಒಂಚೂರು ದುಡ್ಡು ಬೋಡ.
ಇವೆಂಟಾ?
ಲೈವ್ ಒಂಜಿ ಆಂಡ್ ಫೋನ್ ಇತ್ತಂಡೆ ಟಿವಿ ನೈನ್.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕರ್ನಾಟಕ ಇತಿಹಾಸ, ಪೊಲೀಸ್ ಇತಿಹಾಸದಲ್ಲಿ ಇದು ಅತಿ ಹೆಚ್ಚು ಪ್ರಮಾಣದ ಒಂದು ಸೀಜರ್ ಇದೆ, ಮೂವತ್ತೆಂಟು K G M D M A. ಮತ್ತೆ ಇಲ್ಲ. ಇವತ್ತು ನಾವು ಡ್ರಗ್ ಸೀಜರ್ದು ಒಂದು ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಇತಿಹಾಸದಲ್ಲಿ ಅತಿ ಹೆಚ್ಚು ಸೀಜರ್ದು ಒಂದು ಇದು. ಆರು ತಿಂಗಳು ಹಿಂದೆ ಒಬ್ಬ ಹೈದರಲ್ಲಿ ನಾವು ಒಂದು ಡ್ರಗ್ ಪೆಡ್ಲಿಂಗ್ ಕೇಸ್ ಮಾಡುವಾಗ ಇದು ಪ್ರಾರಂಭ ಆಯಿತು. ಅವರಿಂದ ನಾವು ಆವಾಗ ಹದಿನೈದು gram M D M A seize ಮಾಡಿದ್ವಿ ಪಂಪ್ವೆಲ್ಲಿಂದ. ನಂತರ ಅವ್ರದ್ದು ಇಂಟರೋಗೇಷನ್ ಮತ್ತು ಇನ್ವೆಸ್ಟಿಗೇಷನ್ ದಲ್ಲಿ ನಮಗೆ ಒಬ್ಬ ನೈಜೀರಿಯನ್ ಬಗ್ಗೆ ಮಾಹಿತಿ ಸಿಗ್ತದೆ. ಆ ನೈಜೀರಿಯನ್ ಪೀಟರ್ ಐಕಡಿ ಬೊಲುಮೌ ಅವ್ರಿಗೆ ಅರೆಸ್ಟ್ ಮಾಡಿದ ನಂತರ ನಮಗೆ ಅವರಿಂದ ಆರು ಕೆ ಜಿ ಮುನ್ನೂರು ಗ್ರಾಮ್ ಎಂ ಡಿ ಎಂ ಎ ನಾವು ಸೀಸ್ ಮಾಡ್ತೀವಿ. ನಂತರ ಅವ್ರದ್ದು ಇನ್ವೆಸ್ಟಿಗೇಷನ್ ಮತ್ತು ಇಂಟರೋಗೇಷನ್ ಮತ್ತು ಆ, ನಂತರ ನಮಗೆ ಇನ್ನೂ ಆ, ದೊಡ್ಡ ಪ್ರಮಾಣದ ಲಿಂಕ್ಸ್ಗಳು ನಮಗೆ ಸಿಗ್ತದೆ. ಆದ ನಂತರ ಮಂಗಳೂರು ಸಿಟಿ ಕ್ರೈಮ್ ಬ್ರಾಂಚ್ ಅವರು ಆರು ತಿಂಗಳಿಂದ ಆ ಲಿಂಕ್ಸ್ ಮತ್ತು ಇನ್ಫಾರ್ಮೇಶನ್ ಮೇಲೆ ನಾವು ಕೆಲಸ ಮಾಡ್ತಾ ಇದ್ರು. ಆ, ಡೆಲ್ಲಿ ಸಂಗ್ರಹ ಮಾಡಿದ್ದಾರೆ. ನಂತರ ನಮಗೆ ಈ ಎಂ ಡಿ ಎಂ ಎ ಜಾಲ ಬಗ್ಗೆ ಒಂದು ಪ್ಯಾಟರ್ನ್ ನಮಗೆ ಕಂಡು ಬಂತು. ಪ್ಯಾಟರ್ನ್ ಹೇಗಿದೆ that every